ಹತ್ತಿರದ ಪಟ್ಟಣದ ನಿವಾಸಿಯಾದ ಇಳಂಗೋ ಆಧುನಿಕ ವೈದ್ಯಕೀಯ ವಿಜ್ಞಾನದಿಂದ ಸಂಪೂರ್ಣವಾಗಿ ಗುಣಪಡಿಸಲಾಗದ ಚರ್ಮದ ಕಾಯಿಲೆಯಿಂದ ಬಳಲುತ್ತಿದ್ದರು. ವೈತೀಶ್ವರನ್ ಕೋವಿಲ್ನ ಪವಾಡಗಳ ಬಗ್ಗೆ ಕೇಳಿದಾಗ ಅವರು ಭರವಸೆ ಮತ್ತು ಸಂದೇಹದ ಮಿಶ್ರ ಭಾವನೆಗಳೊಂದಿಗೆ ತೀರ್ಥಯಾತ್ರೆಗೆ ಹೋಗಲು ನಿರ್ಧರಿಸಿದರು. ಇಳಂಗೋ ವಿಶಾಲವಾದ ವೈತೀಶ್ವರನ್ ದೇವಸ್ಥಾನವನ್ನು ತಲುಪಿದರು. ಪುರಾತನ ವಾಸ್ತುಶಿಲ್ಪ ಮತ್ತು ವಾತಾವರಣದಲ್ಲಿ ತುಂಬಿದ ಭಕ್ತಿ ಅವರನ್ನು ಬೆರಗುಗೊಳಿಸಿತು. ಆಕಾಶವನ್ನು ಮುಟ್ಟುವಂತೆ ಕಾಣುವ ಎತ್ತರದ ಗೋಪುರವು ಭರವಸೆಯ ಕಿರಣದಂತೆ ತೋರಿತು. ಸಿದ್ಧಾಮೃತ ತೀರ್ಥದಲ್ಲಿ ಪವಿತ್ರ ಸ್ನಾನ ಮಾಡುವುದು ಅವರ ಮೊದಲ ಕರ್ತವ್ಯವಾಗಿತ್ತು. ಈ ನೀರಿಗೆ ರೋಗನಿವಾರಕ ಗುಣಗಳಿವೆ ಎಂದು ನಂಬಲಾಗಿದೆ ಮತ್ತು ಅದು ಅವರ ಚರ್ಮವನ್ನು ಸ್ಪರ್ಶಿಸಿದಾಗ ತಂಪಾಗಿ ಮತ್ತು ಹಿತವಾಗಿತ್ತು. ಅವರು ತಮ್ಮ ಎಲ್ಲಾ ಚಿಂತೆಗಳನ್ನು ದೇವರಿಗೆ ಅರ್ಪಿಸಿ ಮನಃಪೂರ್ವಕವಾಗಿ ಪ್ರಾರ್ಥಿಸಿದರು. ದೇವಸ್ಥಾನದೊಳಗೆ ಅವರು ಜ್ಞಾನಿ ಮತ್ತು ಶಾಂತ ಮುಖ್ಯ ಅರ್ಚಕರನ್ನು ಭೇಟಿಯಾದರು. ಇಳಂಗೋ ತಮ್ಮ ಸಂಕಟವನ್ನು ಅವರೊಂದಿಗೆ ಹಂಚಿಕೊಂಡರು. ಅರ್ಚಕರು ದಯೆಯ ಕಣ್ಣುಗಳಿಂದ ತಾಳ್ಮೆಯಿಂದ ಕೇಳಿದರು. ಅರ್ಚಕರು ದೇವಸ್ಥಾನದ ದಂತಕಥೆಯನ್ನು ವಿವರಿಸಲು ಪ್ರಾರಂಭಿಸಿದರು. ಇದು ಕೇವಲ ದೇವಸ್ಥಾನವಲ್ಲ, ಇದೊಂದು ದೈವಿಕ ಚಿಕಿತ್ಸಾಲಯ ಎಂದು ಅವರು ವಿವರಿಸಿದರು. ಶಿವನೇ ಇಲ್ಲಿ ವೈದ್ಯನಾಥನಾಗಿ, ಅಂದರೆ ದೈವಿಕ ವೈದ್ಯನಾಗಿ ನೆಲೆಸಿದ್ದಾನೆ. ಅವನು ಎಲ್ಲಾ ವೈದ್ಯರಿಗಿಂತ ದೊಡ್ಡ ವೈದ್ಯ. ದೇವತೆಗಳು ಮತ್ತು ಋಷಿಗಳು ಸಹ ಇಲ್ಲಿ ಆಶ್ರಯ ಪಡೆದಿದ್ದಾರೆ ಎಂದು ಅರ್ಚಕರು ಮುಂದುವರಿಸಿದರು. ಇಲ್ಲಿನ ಮಣ್ಣು ತಿರುಚಂದು ಪಾರ್ವತಿದೇವಿಯಿಂದ ಆಶೀರ್ವದಿಸಲ್ಪಟ್ಟ ದೈವಿಕ ಔಷಧವಾಗಿದೆ. ಕೊಳದ ನೀರು ಎಲ್ಲಾ ರೋಗಗಳನ್ನು ತೊಳೆಯಬಲ್ಲ ಅಮೃತವಾಗಿದೆ. ಕುಷ್ಠರೋಗದಿಂದ ಇಲ್ಲಿ ಗುಣಮುಖನಾದ ಅಂಗಾರಕನ ಮಂಗಳ ಮಹತ್ವವನ್ನು ಅರ್ಚಕರು ವಿವರಿಸಿದರು. ಅದಕ್ಕಾಗಿಯೇ ಈ ದೇವಸ್ಥಾನವನ್ನು ಚರ್ಮರೋಗಗಳಿಗೆ ಮತ್ತು ಜಾತಕದಲ್ಲಿ ಮಂಗಳನಿಗೆ ಸಂಬಂಧಿಸಿದ ಇತರ ತೊಂದರೆಗಳಿಗೆ ಪ್ರಬಲ ಪರಿಹಾರ ಸ್ಥಳವೆಂದು ಪರಿಗಣಿಸಲಾಗಿದೆ. ಇಳಂಗೋ ಅರ್ಚಕರಿಂದ ತಿರುಚಂದುವನ್ನು ಪಡೆದರು. ಅಚಲವಾದ ನಂಬಿಕೆಯಿಂದ ಅವರು ಅದನ್ನು ತಮ್ಮ ಹಣೆಗೆ ಮತ್ತು ಚರ್ಮದ ಪೀಡಿತ ಪ್ರದೇಶಗಳಿಗೆ ಹಚ್ಚಿಕೊಂಡರು. ವರ್ಷಗಳಿಂದ ಅನುಭವಿಸದ ಮನಸ್ಸಿನ ಶಾಂತಿಯನ್ನು ಅವರು ಅನುಭವಿಸಿದರು. ವಾರಗಳು ತಿಂಗಳುಗಳಾದವು. ಇಳಂಗೋ ತಮ್ಮ ಪ್ರಾರ್ಥನೆಯನ್ನು ಮುಂದುವರಿಸಿದರು ಮತ್ತು ಪ್ರತಿದಿನ ತಿರುಚಂದುವನ್ನು ಹಚ್ಚಿಕೊಳ್ಳುತ್ತಿದ್ದರು. ನಿಧಾನವಾಗಿ, ಅದ್ಭುತವಾಗಿ ಅವರ ಚರ್ಮವು ಸ್ಪಷ್ಟವಾಗಲು ಪ್ರಾರಂಭಿಸಿತು. ಇಷ್ಟು ಕಾಲ ಅವರನ್ನು ಕಾಡುತ್ತಿದ್ದ ರೋಗವು ಕಡಿಮೆಯಾಗಲಾರಂಭಿಸಿತು. ಅದು ಕೇವಲ ಔಷಧವಾಗಿರಲಿಲ್ಲ, ಅದು ನಂಬಿಕೆಯ ಶಕ್ತಿಯಾಗಿತ್ತು. ಇಳಂಗೋ ವೈತೀಶ್ವರನ್ ಕೋವಿಲ್ಗೆ ರೋಗಿಯಾಗಿ ಅಲ್ಲ, ಬದಲಿಗೆ ಕೃತಜ್ಞ ಭಕ್ತನಾಗಿ ಹಿಂತಿರುಗಿದರು. ನಿಜವಾದ ಚಿಕಿತ್ಸೆಯು ಔಷಧ, ನಂಬಿಕೆ ಮತ್ತು ದೈವಿಕ ಕೃಪೆಯ ಸಂಯೋಜನೆಯಿಂದ ಬರುತ್ತದೆ ಎಂದು ಅವರು ಅರಿತುಕೊಂಡರು. ವೈದ್ಯನಾಥನು ಕೇವಲ ಪುರಾಣವಲ್ಲ, ಬದಲಿಗೆ ಜೀವಂತ ವಾಸ್ತವವಾಗಿದ್ದನು, ದೇಹ ಮತ್ತು ಆತ್ಮದ ಪರಮವೈದ್ಯ.